माता की, बोलो भारत माता की, बोलो बाबा साहेब अम्बेडकर जी की, बोलो महात्मा गांधी जी की।
ಆರಕ್ಷಕ ನಿರೀಕ್ಷಕರಾದಂಥ ರಾಮನಗೌಡ ಸಂಕನಾಳ್ ಅವರ ನೇತೃತ್ವದಲ್ಲಿ ಮೊದಲಿಗೆ ಪೊಲೀಸ್ ಸಿಬ್ಬಂದಿ, ಅವರ ನಂತರದಲ್ಲಿ ಹೋಮ್ಗಾರ್ಡ್ ಸಿಬ್ಬಂದಿ ಇದ್ದಾರೆ. ವಿದ್ಯಾರ್ಥಿ ಬ್ಯಾಂಡ್ ಸೆಟ್ನೊಂದಿಗೆ ಸೇಕ್ರೆಡ್ ಹಾರ್ಟ್ ಪ್ರೌಢಶಾಲೆಯ ಮಕ್ಕಳು ಬ್ಯಾಂಡ್ ಸೆಟ್ನೊಂದಿಗೆ ಹೋಮ್ ಗಾರ್ಡ್ಸ್ ಹಿಂದೆ ಅವರು ಸಾಗಿದ್ದಾರೆ. ರೋವರ್ಸ್ ಅಂಡ್ ರೇಂಜರ್ಸ್ ವಿದ್ಯಾರ್ಥಿಗಳು, ಪದವಿ ಕಾಲೇಜಿನ NCC ಕೆಡೆಟ್ಗಳು, ಅವರ ಹಿಂದೆ SPU ಕಾಲೇಜಿನ ರೋವರ್ಸ್ ಅಂಡ್ ರೇಂಜರ್ಸ್ ವಿದ್ಯಾರ್ಥಿಗಳು, ನಂತರ ಸ್ಥಳೀಯ SS Patil ದೈಹಿಕ ಶಿಕ್ಷಣ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ನ್ಯಾಯ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಸ್ವಾತಂತ್ರ್ಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸಮಾನತೆ, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ಭ್ರಾತೃತ್ವ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್.
ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಅಂದದ ಚಂದದ ಹೊನ್ನಿನ ಗಣಿಯೇ, ರಾಘವ ಮನಸ್ಸು ಜನರವತರಿಸಿದ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಶಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನರುತ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ, ಪಂಪಲ ಕುಲಿಪತಿ ಚನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ BS Savalagi ಅವರೇ, CPI ಆದಂತಹ ಮಲ್ಲಿಕಾರ್ಜುನ ತುಳಸಿಗೇರಿ ಅವರೇ, ಮುಖ್ಯ ಅಧಿಕಾರಿಗಳಾದಂತಹ ಪುರಸಭೆ ಮುಖ್ಯ ಅಧಿಕಾರಿ ಮೋಹನ್ ಜಾಧವ್ ಅವರೇ, ಇಲ್ಲಿ ಸೇರಿದಂತಹ ಸಮಸ್ತ ಸ್ಥಳೀಯ ಜನಪ್ರತಿನಿಧಿಗಳೇ, ಅಧಿಕಾರಿಯರುಂದವೇ, ಶಿಕ್ಷಕರುಂದವೇ, ಊರಿನ ಗಣ್ಯಮಾನ್ಯ ವ್ಯಕ್ತಿಗಳೇ, ಶಾಲೆಯ ಮುದ್ದು ಮಕ್ಕಳೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಪೊಲೀಸ್ ಎಲ್ಲ ಸಿಬ್ಬಂದಿಗಳಿಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನನ್ನ ಅನಂತ ವಂದನೆಗಳು. ವಿವಿಧತೆಯಲ್ಲಿ ಏಕತೆಯನ್ನ ಕಾಣ್ತಕ್ಕಂಥ ದೇಶ ಆಗ್ಬೇಕು ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರು, ಜವಾಹರ್ಲಾಲ್ ನೆಹರು ಅವರು, ಮೌಲಾನಾ ಆಜಾದ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಆಗಿನ ಸಾಲಿನಲ್ಲಿ ಇರ್ತಕ್ಕಂಥ ಎಲ್ಲ ಮಹಾನ್ ಗಣ್ಯ ನಾಯಕರುಗಳು ರಾಜ್ಯದ ಸ್ವತಂತ್ರವನ್ನ ಕೊಡ್ತಾ ಒಂದು ಭಾರತ ಅನ್ನುವಂತಹ ಒಂದು ಏಕ ರಾಷ್ಟ್ರ ಅಂತ ಮಾಡಿ ವಿವಿಧ ರಾಜ್ಯಗಳನ್ನ ಸ್ವತಂತ್ರವಾಗಿ ರಾಜ್ಯಭಾರವನ್ನ ಮಾಡಿ ಇಡೀ ಜಗತ್ತಿನಲ್ಲೇನೆ ಏನಪ್ಪಾ ಅಂತಂದ್ರೆ ಅತಿ ದೊಡ್ಡವಾದಂಥ ಪ್ರಜಾಪ್ರಭುತ್ವವನ್ನ ಕೊಟ್ಟಂತಹದ್ದನ್ನ ನಾವೆಲ್ಲರೂ ನೆನೆಬೇಕು. ನಾವೆಲ್ಲ ಇವತ್ತು ಒಂದಾಗಿ ಇಡೀ ದೇಶದಲ್ಲಿ ಇವತ್ತು ಗಣರಾಜ್ಯ ಉತ್ಸವನ ಆಚರಣೆ ಮಾಡ್ತೇವೆ. ಮಾಡುವಾಗ ನಮ್ಮ ಭಾಷೆ, ನಮ್ಮ ಪ್ರಾಂತ, ಅದರ ಜೊತೆಯಾಗಿ ನಾವೆಲ್ಲರೂ ಭಾರತೀಯರೆನ್ನುವಂತಹ ಒಂದು ಹೆಮ್ಮೆ ಪಡತಕ್ಕಂತಹ ದಿನ ಇವತ್ತು. ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ದಯವಿಟ್ಟು ಶಾಲಾ ಮಕ್ಕಳನ್ನು ಹೋಗ್ಬಾರ್ದು, ಶಿಕ್ಷಕ ವೃಂದದವರು ಅವ್ರನ್ನ ಇಲ್ಲೇ ಕೂಡುವಂತೆ ಹೇಳ್ಬೇಕು. ದಯಮಾಡಿ ಶಿಕ್ಷಕ ವೃಂದದವರು ಶಾಂತತೆಯನ್ನು ಕಾಪಾಡಬೇಕು.
ಇವತ್ತು ತಾಳಿಕೋಟೆಯಲ್ಲಿ ಗಣರಾಜ್ಯ ಉತ್ಸವದ ದಿನಾಚರಣೆಯನ್ನ ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆ ಆವರಣದಲ್ಲಿ ತಾವುಗಳೆಲ್ಲರೂ ಕೂಡ ಇಲ್ಲಿ ಹಮ್ಮಿಕೊಂಡಿದ್ದು ಮತ್ತು ಧ್ವಜಾರೋಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ನಮಗೆಲ್ಲರಿಗೂ ಸಂತೋಷ ತರ್ತಕ್ಕಂಥ ವಿಷಯ ಆಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ತಮಗೆಲ್ಲರಿಗೂ ಪ್ರಥಮವಾಗಿ ಗಣರಾಜ್ಯ ಉತ್ಸವದ ದಿನಾಚರಣೆಯ ಶುಭಾಶಯಗಳನ್ನ ಪ್ರಥಮವಾಗಿ ನನ್ನ ಹೃದಯದಿಂದ ಅರ್ಪಿಸ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಧ್ವಜಾರೋಹಣ ಮಾಡಿದಂಥ ತಹಸೀಲ್ದಾರ್ ಅವರು ಹಾಗೂ ಅಧ್ಯಕ್ಷರು ರಾಷ್ಟ್ರೀಯ ಹಬ್ಬಗಳ ಸಮಿತಿ ಆದಂತಹ ಶ್ರೀಮತಿ ಕೀರ್ತಿ ಚಾಲಕ್ ಅವರೇ, ಸಹ ಅಧ್ಯಕ್ಷರು ಆದಂತ ಮುಖ್ಯ ಅತಿಥಿಗಳಾದಂತ ಎಲ್ಲಿ ಮಾರ್ಕ್ ಮಾಡಲಿಲ್ಲ, ಅವ್ರು ಯಾರು ಬಂದೇ ಇಲ್ಲ. ನಿಮ್ಮ ಆಫೀಸರ್ಸ್ ಹೇಳ್ಬಿಡಿ, ಎಲ್ಲಿದೆ? ಇದೆ ಆಫೀಸರ್ಸ್ ಎಲ್ಲಿದೆ? ಇದೇ ಮೇಲೆ ಇದೆ ಬಿಡಿ, ಇರ್ಲಿ ಬಿಡಿ. ಆಯ್ತು, ಅವ್ರು ಬಿಟ್ಬಿಡಿ, ಅವ್ರು ಯಾರು ಇಲ್ಲ.
यहाँ हर कदम कदम पे धरती बदले रंग, यहाँ के पानी में रंगोली सात रंग, यहाँ हर कदम कदम पे धरती बदले रंग।
ಮೂಲಭೂತ ಹಕ್ಕುಗಳ ಬಗ್ಗೆ ಕೇಳಿರಿ, ಮೂಲಭೂತ ಹಕ್ಕುಗಳ ಬಗ್ಗೆ ಕೇಳಿರಿ, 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 ಹಕ್ಕುಗಳ ಬಗ್ಗೆ ಕೇಳಿರಿ, ಹಕ್ಕುಗಳ ಬಗ್ಗೆ ಕೇಳಿರಿ. ನಾನು ಸಂವಿಧಾನ, ನಿಮಗೆಲ್ಲ ನನ್ನ ಬಗ್ಗೆ ಗೊತ್ತಿದೆ ಅಲ್ಲವಾ? ಸಂವಿಧಾನವನ್ನು ರಚಿಸಿದರು Doctor B R. Ambedkar. Doctor B R. Ambedkar ಅವರನ್ನು ಸಂವಿಧಾನದ ಪಿತಾಮಹ ಎಂದು ಕರೆಯುತ್ತಾರೆ. ಸಂವಿಧಾನದ ರಚನೆ ಮುಗಿಯಲು 2 ವರ್ಷ 11 ತಿಂಗಳ ಮತ್ತು 18 ದಿನಗಳ ತೆಗೆದುಕೊಂಡಿತು. ಈಗ ನಾನು ನನ್ನಲ್ಲಿರುವ ಮೂಲಭೂತ ಹಕ್ಕುಗಳ ಬಗ್ಗೆ ಹೇಳುತ್ತೇನೆ. ಮೊದಲನೆಯ ಹಕ್ಕು ಬರಬೇಕು, ಜೋರಾಗಿ ಚಪ್ಪಾಳೆ.
ಭಾರತ ಸಂವಿಧಾನ ಭಾಗ 3ರಲ್ಲಿ ಕಲಂ 12ರಿಂದ 35ರವರೆಗೆ ಕಲಂಗಳು ಮೂಲಭೂತ ಹಕ್ಕುಗಳು.
ಸಮಾನತೆಯ ಹಕ್ಕು, ಸಮಾನತೆಯ ಹಕ್ಕು.
ಕಲಂ 15 ಯಾವುದೇ ಜಾತಿ, ಲಿಂಗ, ಧರ್ಮ, ಜನ್ಮಸ್ಥಳಗಳನ್ನು ತಾರತಮ್ಯ ಮಾಡುವ ಹಾಗಿಲ್ಲ. ಧನ್ಯವಾದಗಳು.
ನಾನು ಸ್ವಾತಂತ್ರ್ಯದ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಸ್ವಾತಂತ್ರ್ಯದ ಹಕ್ಕು. ಕಲಂ 19ರಿಂದ 22, ರೈಟ್ ಟು ಫ್ರೀಡಮ್. ಭಾಷಣ ಅಥವಾ ವಾಕ್ ಸ್ವಾತಂತ್ರ್ಯ, ಶಸ್ತ್ರರಹಿತವಾಗಿ ಸಭೆ ಸೇರುವ ಸ್ವಾತಂತ್ರ್ಯ, ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿಕೊಳ್ಳುವ ಸ್ವಾತಂತ್ರ್ಯ, ಭಾರತದ ಯಾವುದೇ ಭಾಗದಲ್ಲಿ ಸಂಚಾರ ಮಾಡುವ ಸ್ವಾತಂತ್ರ್ಯ, ಭಾರತದ ಯಾವುದೇ ಭಾಗದಲ್ಲಿ ನೆಲೆಯಾಗಿ ನಿಲ್ಲುವ ಸ್ವಾತಂತ್ರ್ಯ, ಭಾರತದ ಯಾವುದೇ ಭಾಗದಲ್ಲಿ ಉದ್ಯೋಗ ಮಾಡುವ ಸ್ವಾತಂತ್ರ್ಯ. ಧನ್ಯವಾದ.
ಮೂರನೇ ಹಕ್ಕು ಬರಬೇಕು, ಜೋರಾಗಿ ಚಪ್ಪಾಳೆ.
ನಾನು ಶೋಷಣೆ ವಿರೋಧಿಸುವ ಹಕ್ಕು, ಶೋಷಣೆಯ ವಿರೋಧಿಸಿ ಹಕ್ಕು, ಶೋಷಣೆಯ ವಿರೋಧಿಸಿ ಹಕ್ಕು. ಕಲಂ 23ರಿಂದ 24. ಕಲಂ 23 ಮಾನವರ ಮಾರಾಟ ಹಾಗೂ ಗುಲಾಮಗಿರಿಯ ನಿಷೇಧ ಎಂದು ತಿಳಿಸುತ್ತದೆ. 1986ರಲ್ಲಿ ಜೀತ ಪದ್ಧತಿ ನಿರ್ಮೂಲನೆ ಕಾಯ್ದೆ ಜಾರಿಗೆ ಬಂದಿತು. ಕಲಂ 24, 14 ವರ್ಷದೊಳಗಿನ ಮಕ್ಕಳನ್ನು ಗಣಿಗಾರಿಕೆ, ಕೈಗಾರಿಕೆ ಹಾಗೂ ಅಪಾಯಕಾರಿಕೆ ಕೆಲಸಗಳಲ್ಲಿ ದುಡಿಯುವ ಹಾಗಿಲ್ಲ. 1986ರಲ್ಲಿ ಬಾಲ ಕಾರ್ಮಿಕ ಪದ್ಧತಿ ನಿರ್ಮೂಲನೆ ಕಾಯ್ದೆ ಜಾರಿಗೆ ಬಂದಿತು. ಧನ್ಯವಾದಗಳು.
ನಾಲ್ಕನೇ ಹಕ್ಕು ಬರಬೇಕು,
ಜೋರಾಗಿ ಚಪ್ಪಾಳೆ.
ನಾನು ಧಾರ್ಮಿಕ ಸ್ವಾತಂತ್ರ್ಯ.
ಧಾರ್ಮಿಕ ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯ.
ಕಲಂ 25ರಿಂದ 28. ಕಲಂ 25, ಯಾವುದೇ ಧರ್ಮವನ್ನು ಸ್ವೀಕಾರ ಮಾಡುವ ಹಕ್ಕು, ಧಾರ್ಮಿಕ ಸಂಸ್ಥೆಗಳನ್ನು ಸ್ಥಾಪಿಸಿಕೊಳ್ಳುವ ಮೂಲಕ ಆಸ್ತಿ ಸಂಪಾದಿಸುವ ಸ್ವಾತಂತ್ರ್ಯ. ಕಲಂ 27, ಧಾರ್ಮಿಕ ತೆರಿಗೆಗಳನ್ನು ಯಾರು ಕೊಡಬೇಕಾಗಿಲ್ಲ ಎಂದು ತಿಳಿಸುತ್ತದೆ. ಧನ್ಯವಾದ.
ಐದನೇ ಹಕ್ಕು ಬರಬೇಕು, ಜೋರಾಗಿ ಚಪ್ಪಾಳೆ.
ನಾನು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು.
ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು.
ಕಲಂ 29ರಿಂದ 30, ಕಲ್ಚರಲ್ ಅಂಡ್ ಎಜುಕೇಶನಲ್ ರೈಟ್. ಕಲಂ 30, ಅಲ್ಪಸಂಖ್ಯಾತರು ತಮ್ಮದೇ ಆದ ಭಾಷೆ, ಲಿಪಿ ರಕ್ಷಿಸಿಕೊಳ್ಳುವ ಸ್ವಾತಂತ್ರ್ಯ. ಅಲ್ಪಸಂಖ್ಯಾತರು ರಕ್ಷಿಸಿಕೊಳ್ಳುವ, ಸ್ಥಾಪಿಸಿಕೊಳ್ಳುವ ಮೂಲಕ ಆದ ರೀತಿ ನಡೆಸುವ ಸ್ವಾತಂತ್ರ್ಯವನ್ನು ಹೊಂದಿದ್ದಾರೆ. ಧನ್ಯವಾದಗಳು.
ಆರನೇ ಹಕ್ಕು ಬರಬೇಕು, ಜೋರಾಗಿ ಚಪ್ಪಾಳೆ.
ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕು.
ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕು, ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕು.
ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಫಂಡಮೆಂಟಲ್ ರೈಟ್. ಯಾವುದೇ ವ್ಯಕ್ತಿ ಮೂಲಭೂತ ಹಕ್ಕುಗಳು ಉಲ್ಲಂಘನೆಯಾದಲ್ಲಿ ಅಂತಹ ವ್ಯಕ್ತಿ ಮೂಲಭೂತ ಹಕ್ಕುಗಳು ರಕ್ಷಣೆಗಾಗಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೋದರೆ ಅಲ್ಲೇ ರಕ್ಷಣೆ ಸಿಗುತ್ತದೆ. ಸುಪ್ರೀಂ ಕೋರ್ಟ್ಗೆ ಮೂಲಭೂತ ಹಕ್ಕುಗಳು ರಕ್ಷಕ ಎಂದು ಕರೆಯುತ್ತಾರೆ. 32ನೇ ವಿಧಿಗೆ ಡಾಕ್ಟರ್ BR Ambedkar ಅವರು ಸಂವಿಧಾನ ಆತ್ಮ ಮತ್ತು ಹೃದಯ ಎಂದು ಕರೆಯುತ್ತಾರೆ. Soul and heart of Indian Constitution. ಧನ್ಯವಾದಗಳು.
ಕೇಳಿದ್ರಿ, ಕೇಳಿದ್ರಿ, ಹಕ್ಕುಗಳ ಬಗ್ಗೆ ಕೇಳಿದ್ರಿ.